Hi guys, Area beats. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊತಾ ವಿಡಿಯೋ ಮಾಡ್ತಿದ್ದೀನಿ. Welcome to my YouTube channel.
ಹಣ ಬಂದ, ಹಣ ಬಂದ, ಹಣ ಬಂದ.
ಇವತ್ತು ನೀವು ಹೊಸ ವಿಡಿಯೋ ಹೆಂಗಿದೆ ಅಂದ್ರೆ ಸಕ್ಕತ್ತಾಗಿದೆ. ಫುಲ್ ಎಂಟರ್ಟೈನ್ಮೆಂಟ್ ಮಾಡ್ತೀರಾ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಚಾಲೆಂಜಿಂಗ್ ವಿಡಿಯೋ ಏನು ಅಂತ ವಿಡಿಯೋ ನೋಡಿ. ಇವಾಗ ನಿಮಗೆ ಮೂರು ಫೋಟೋ ತೋರಿಸ್ತೀನಿ. ಮೂರು ಫೋಟೋ ಇಂದ ಕನ್ನಡ ಮೂವೀಸ್ ಬರ್ತದೆ. ಮೂವೀಸ್ನ ಕರೆಕ್ಟಾಗಿ ಗೆಸ್ ಮಾಡಿ ಹೇಳಿದ್ರೆ ಟೈಮ್ ಲಿಮಿಟ್ಸ್ ಇಲ್ಲ, ಈ 100 ರೂಪಾಯಿ ಗೆಲ್ತೀರಾ ಫ್ರೆಂಡ್ಸ್.
ನನ್ನ ಮೇಲೆ ಆಣೆ ಇಟ್ಟೇಳು.
ನಿಮ್ಗೂ ಗೊತ್ತಿದ್ರೆ ಇವ್ರು ಹೇಳಕ್ಕಿಂತ ಮುಂಚೆನೆ ಕಮೆಂಟ್ ಮಾಡಿ, ನಿಮ್ ಫ್ರೆಂಡ್ಸ್ಗೂ ಶೇರ್ ಮಾಡಿ, ನೋಡೋಣ. Okay, come on, first one.
ಒಂಬತ್ತು.
Famous Navagraha ನೋಡಿದಿರಾ ಮೂವಿ?
Navagraha. ಹಾ, ನೋಡಿದೆ.
ಯಾವ ಮೂವಿ ಹೀರೋ ಇಷ್ಟ ನಿಮ್ಗೆ?
ನಿಮ್ಗೆ ಯಾಕೆ ಬೇಕದು?
ನನ್ಗೆ ಪುನೀತ್ ರಾಜ್ಕುಮಾರ್.
ನಿಮ್ಗೆ?
ಯಶ್.
ಯಶ್. ಹಂಗಾರೆ ರಾಧಿಕಾನ ಇಷ್ಟನಾ? Okay, come on, Navagraha correct one. Second one.
ಆನೆ. ಗಜಕೇಸರಿ.
Correct one sir, Gajakesari. ಓ.
ಎಲ್ಲಿ ಸಿಗ್ತಾ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಇಷ್ಟ ಅಂದ್ರಲ್ಲ. Last one.
Kaddipudi.
Kaddipudi. Wow, super.
ಇದು ಆಕ್ಚುಲಿ ಚೆನ್ನಾಗಿರೋದು.
Thank you so much, congratulation, 100 ರೂಪಾಯಿ ಗೆದ್ದಿದ್ದಕ್ಕೆ. ಸಾರಿ, thank you. ಇವಾಗ ನಿಮಗೆ ಮೂರು ಫೋಟೋ ತೋರಿಸ್ತೀನಿ. ಮೂರು ಫೋಟೋದಿಂದ ಕನ್ನಡ ಮೂವಿ ಹೆಸರು ಹೇಳ್ಬೇಕು, ಓಕೆನಾ? ಕರೆಕ್ಟಾಗಿ ಗೆಸ್ ಮಾಡಿ ಹೇಳಿದ್ರೆ ಈ 100 ರೂಪಾಯಿ ನಿಮ್ಗೆ. ಓಕೆ, ಗೆಲ್ತೀರಲ್ಲ? ಕನ್ನಡ ಮೂವೀಸ್ ನೋಡ್ತೀರಾ ಫ್ರೆಂಡ್ಸ್? ನಿಮ್ಗೂ ಗೊತ್ತಿದ್ರೆ ಇವ್ರು ಹೇಳಕ್ಕಿಂತ ಮುಂಚೆನೆ ಕಮೆಂಟ್ ಮಾಡ್ರಿ, ಓಕೆನಾ? ನಿಮ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಫಸ್ಟ್ ಒನ್. ಯಾಕೆ ಸೈಲೆಂಟ್ ಆಗ್ಬಿಟ್ರಿ?
ಸ್ವಲ್ಪ ಝೂಮ್ ಹಾಕಿ.
Zoom, okay.
ಇದೇನಿದು?
ಇದು ಅದು ಗಾಜು ಚೂರದು. ಗ್ಯಾಪ್ನ ಗೊತ್ತಿಲ್ವಾ ಫ್ರೆಂಡ್ಸ್? ಯಾರು ನೆನ್ಸಿ ಕಮೆಂಟ್ ಮಾಡ್ರಿ ಇವಾಗ.
ತೋರ್ಸ್ರಿ ನೋಡೋಣ.
ಗೊತ್ತಿಲ್ವಾ? ಸೋತೋಗ್ತೀರಾ? ಓಕೆ.
ನಿಮಿಷ, ಹೇಳ್ತೀವಿ.
Master piece. Master piece.
Master piece. ಓಯ್, correct answer. Okay, second one. ಓಯ್, ಎಲ್ತಿಂಗ್ ಮಾಡಿ ಹೇಳ್ಬಿಟ್ಟು.
ನಿಮ್ಗೆ ಯಾಕೆ ಬೇಕದು?
ಇದು.
ಕಮಾನ್, ಬೇಗ ಹೇಳು. ಆ?
Black tiger.
ಏಯ್, ಬ್ಲಾಕ್ ಟೈಗರ್ ಯಾವ ಮೂವಿ ಇದೆ ಗುರು?
ಅಲ್ಲೇ ಬ್ಲಾಕ್ ಟೈಗರ್.
ಕಮಾನ್. ಏಯ್, ಟೈಗರ್ ಅಲ್ಲ ಕಣ ಅದು.
ಮತ್ತೆ ಚಿರತೆನಾ?
ಹಾ, ಚಿರತೆ ಅದು.
ಹೌದು ಇದು.
ಕಮಾನ್, ಗೊತ್ತಿಲ್ವಾ? ಬೇಗ ಹೇಳಿ.
ಒಂದ್ ನಿಮಿಷ.
ಇಲ್ಲಿ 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 ನೋಡ್ಕೊಂಡು ಹೇಳ್ಬೇಕು, ಫೋಟೋ ನೋಡ್ಕೊಂಡು ಹೇಳ್ಬೇಕು, ಸುತ್ತಮುತ್ತ ನೋಡ್ಕೊಂಡು ಹೇಳ್ಬಾರ್ದು.
ಅವ್ರೆ ಬರಲ್ಲ. ಯಾವ್ದು ಇದು?
ಹಾ.
ಮಚ್ಚಿಲೋ.
ಯಾವ್ದೋ ಮಚ್ಚೆ?
Black cobra.
Black cobra ಅಲ್ಲ. ಕಮಾನ್, ಗೊತ್ತಿಲ್ವಾ?
ಹೇಳ್ತೀವಿ.
ಅವ್ರು ನೋಡೋ ಕಮೆಂಟ್ ಮಾಡ್ಬೇಕು, ರೀಲ್ಸ್ ಬೇಗ ಮುಗ್ದೋಗುತ್ತೆ.
ಸ್ಪೀಡ್.
ಓಕೆ, ತೋರಿಸ್ತಾ ಆನ್ಸರ್?
ತೋರ್ಸ್ರಿ.
ಕರಿಚಿರತೆ.
ಕನ್ನಡದಲ್ಲಿ ಹೇಳ್ತೀವಿ ನಾವು, ಅದನ್ನೇ ಇತ್ತು ಇಂಗ್ಲಿಷ್ ಅಲ್ಲಿ ಹೇಳಿದ್ವಿ.
ಮಾತಾಡಬಾರ್ದು.
Last one.
Popcorn monkey tiger.
ಈ ತರ ಹೇಳದಾಗ ಆನ್ಸರ್.
ಹೇಳದಲ್ಲ.
ಒಂದೇ ಒಂದು ರಾಂಗ್ ಹೋಯ್ತಲ್ಲ. Thank you so much.
50 ಕೊಟ್ಟಿದ್ರೆ ಆಗೋದು.
ಇವಾಗ ನಿಮ್ಗೆ ಮೂರ್ ಫೋಟೋ ತೋರಿಸ್ತೀನಿ ಇಮರ್ಜಿಸ್, ಓಕೆನಾ? ಅದರಿಂದ ಕನ್ನಡ ಮೂವಿನ ಗೆಸ್ ಮಾಡಬೇಕು. ಕರೆಕ್ಟಾಗಿ ಗೆಸ್ ಮಾಡಿದ್ರೆ ಈ 100 ರೂಪಾಯಿ ಗೆಲ್ತೀರಾ. Okay, come on, first one.
Gajakesari.
Gajakesari. Wow, correct answer. Wow.
ಇದು ಆಕ್ಚುಲಿ ಚೆನ್ನಾಗಿರೋದು.
ಹೆಂಗ್ ಹೇಳಿದ್ರು? First one. Second one.
Kattipudi.
Kattipudi, correct answer. Last one. ಇದು ಹೇಳಿದ್ರೆ 100 ರೂಪಾಯಿ ಗೆಲ್ತೀರಾ. ಸ್ವಲ್ಪ ಥಿಂಕ್ ಮಾಡಿ, ಅಂದ್ರೆ ಅದ ಒಂದ್ ಸ್ವಲ್ಪ ಕನ್ವರ್ಟ್ ಮಾಡ್ಕೋಬೇಕಷ್ಟೇ.
ಬೈ ಬೈ ಕುಂಕುಮನ.
ಬಾಯ್ ಕುಂಕುಮ ಅಲ್ಲ. ಅದ್ರ ಹೆಸರು ನಾನು ಹೇಳ್ಬಿಟ್ರೆ ಮೂವಿನೇ ಬಂದ್ಬಿಡುತ್ತೆ. ಬಟ್ ನಾನು ಹೇಳಲ್ಲ ಇದನ್ನ.
ಯಾಕೆ ಯಾಕೆ?
ಇದನ್ನ
ಏನಿರೋದು?
ಬೇಕಾದ್ರೆ ಫುಲ್ ಝೂಮ್ ಮಾಡ್ಬಿಡ್ತೀನಿ. ಕುಂಕುಮ. ಕರೆಕ್ಟಾಗಿ ಥಿಂಕ್ ಮಾಡ್ರಿ.
ಬೈರಾಗಿ.
ಕರೆ. ರಾಗಿ ಇದು. ಬೈರಾಗಿ. Thank you so much. ನಿಮ್ಗೆ ಯಾರು ಹೀರೋ ಅಂದ್ರೆ ಇಷ್ಟ, ತುಂಬಾ ಇಷ್ಟ?
ನಮ್ಗೆ D boss.
D
ಇದು ಆಕ್ಚುಲಿ ಚೆನ್ನಾಗಿರೋದು.
Boss. Wow, super. Thank you so much. Congratulation, 100 ರೂಪಾಯಿ. Thank you. ನಿಮ್ಗೆ ಮೂರ್ ಫೋಟೋ ಇಮರ್ಜಿಸ್ ತೋರಿಸ್ತೀನಿ, ಅದರಿಂದ ಕನ್ನಡ ಮೂವಿನ ಗೆಸ್ ಮಾಡಬೇಕು. ಗೆಸ್ ಮಾಡಿದ್ರೆ 100 ರುಪೀಸ್ ನಿಮ್ದು, ಓಕೆನಾ ಫ್ರೆಂಡ್ಸ್? ನಿಮ್ಗೂ ಗೊತ್ತಿದ್ರೆ ಕಮೆಂಟ್ ಮಾಡ್ರಿ, ನಿಮ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. Okay, come on, first one. ಇದು ಹೊಸ ಮೂವಿ.
Love mocktail.
Love ಮಕ್ಕಳೇ ಅಲ್ಲ, ಹೊಸ ಮೂವಿ. ಹಿಂಟ್ ಕೊಡೋಕ್ಕಿಂತ ಮುಂಚೆನೇ ಹೇಳ್ಬಿಟ್ರಲ್ಲ, ಕರೆಕ್ಟ್ ಆನ್ಸರ್. ನೋಡಿದೀರಾ ಮೂವಿ? ಯಾವ ಯಾವ ಹೀರೋ ಅಂದ್ರೆ ಇಷ್ಟ ನಿಮ್ಗೆ? ಪುನೀತ್ ರಾಜ್ಕುಮಾರ್. ಫೇವ್ರೇಟ್ ಫಿಲಮ್ ಯಾವುದು ನಿಮ್ದು? ಅಂದ್ರೆ ಹೀರೋ ಅಂತಾನೆ ಅಲ್ಲ, ಬೇರೆ ಯಾರು ಬೇಕಾದ್ರೂ ಆಗಿರ್ಬೋದು. ಹಾ, ಗೂಗ್ಲಿ. ವಾವ್, ಎಷ್ಟಿದು. Okay, second one. ಒಳ್ಳೆ ಎಂಟರ್ಟೈನ್ಮೆಂಟ್ ಮೂವಿ ಇದು ಫ್ರೆಂಡ್ಸ್. ಇವಾಗ ಕಮೆಂಟ್ ಮಾಡಿ. ಗೊತ್ತಿಲ್ವಾ? ಕಮಾನ್, ಸಕ್ಕತ್ತಾಗಿದೆ ಮೂವಿ ಮಾತ್ರ ಇದು.
ಹಳೇದ?
ಅಯ್ಯ, ಹಳೆ ಅಂದ್ರೆ ಹಳೆ, ತುಂಬಾ ಹಳೇದೇನಲ್ಲ, ಒಳ್ಳೆ ಚೆನ್ನಾಗಿದೆ ಮೂವಿ. ಅದೊಂಚೂರು ಹಿಂಟ್ ಕೊಟ್ಬಿಟ್ರು ನಾನು ಹೇಳ್ಕೊಂಡಂಗ ಹೋಗೋದು ಅದು. ಗೊತ್ತಾಗ್ತಿಲ್ವಾ? ತೋರಿಸ್ತಾ ಸೋದೋಗ್ತೀರಾ? ಚಡ್ಡಿ ದೋಸ್ತಿ. ಓಕೆ, ಲಾಸ್ಟ್ ಒನ್. ಇದು ರೀಸೆಂಟ್ ಮೂವಿ. ಹಾ ಹಾ ಇದು ಮಾಮೂಲಿ ಫ್ರೈ ಟಗರು. ಅಯ್ಯೋ, ಅರ್ಧ ಹೇಳ್ಬಿಟ್ಟಿದ್ರೆ ಇನ್ನು ಅರ್ಧ ಹೇಳ್ಬೇಕಷ್ಟೇನೆ.
ಫ್ಲಾಶ್ ಆಗ್ತಿಲ್ಲ.
ಫ್ಲಾಶ್ ಆಗ್ತಿಲ್ವಾ? ಟಗರು ಪಲ್ಯ ಪಲ್ಯ.
ನೋಡಿಲ್ವಾ? Okay, thank you so much participate ಮಾಡಿದ್ದಕ್ಕೆ ತುಂಬಾ thanks. ಇವಾಗ ನಿಮ್ಗೆ ಮೂರು ಫೋಟೋ ತೋರಿಸ್ತೀನಿ. ಮೂರು ಫೋಟೋದಿಂದ ಕನ್ನಡ ಮೂವೀಸ್ ಬರ್ತದೆ. ಈ ಇಮೇಜಸ್ ಇಂದ ಕನ್ನಡ ಮೂವಿನ ಗೆಸ್ ಮಾಡ್ಬೇಕು. ಕರೆಕ್ಟಾಗಿ ಗೆಸ್ ಮಾಡಿ ಹೇಳಿದ್ರೆ ಈ 100 ರೂಪಾಯಿ ನೀವು ಗೆಲ್ತೀರಾ. ಓಕೆನಾ? Come on, first one.
ನೀರ್ ದೋಸೆ.
ನೀರ್ ದೋಸೆ, correct answer. Second one.
Second image.
Glass pieces.
ಚಾರ್ ಪೀಸಾ? ಅವ್ರೇನೋ ಮಾಡ್ತಿದಾರೆ ನೋಡಿ. ಝೂಮ್ ಮಾಡ. ಓಕೆ, ಗ್ಲಾಸ್ ಅದು.
ಗ್ಲಾಸ್.
ಹಾ.
ಗ್ಲಾಸ್ ಅಂತ ಮಾತ್ರನಾ?
ಹಾ, ಗ್ಲಾಸ್ ಅಂದ್ರೆ ಒಡೆದೋಗಿದೆ ಅದು.
ಹೊಡೆದೋಗಿದೆ, ಓಕೆ.
ಚಾರ್ಮಿನಾರ್. ಚಾರ್ಮಿನಾರ್. ಹಾ, ಚಾರ್ಮಿನಾರ್ ಅಲ್ಲ. ಅಲ್ಲಿ ನಾಲ್ಕು ಹಾಕ್ಬಿಟ್ಟಿದ್ರೆ ಅದಾಗ್ಬಿಡೋದು ಚಾರ್ಮಿನಾರ್. ಈ ಮೂವಿ ನೋಡಿರ್ತೀರಾ ಅನ್ಕೊಂಡಿದೀನಿ. ಈ ರೀಸೆಂಟ್ ಮೂವಿ ಏನಲ್ಲ, ಬಟ್ ಫೇಮಸ್ ಮೂವಿ. ಸಕ್ಕದಾಗಿದೆ ಮೂವಿ ಮಾತ್ರ, ಒಳ್ಳೆ ಎಂಟರ್ಟೈನ್ಮೆಂಟ್ ಇದೆ ನೋಡಕ್ಕೆ. ಕಮಾನ್ ಹೇಳಿ, 100 ರೂಪಾಯಿ ಗೆಲ್ತೀರಾ ಇಲ್ಲಾಂದ್ರೆ ಸೋತೋಗ್ತೀರಾ? ಒಂದ್ ಹೇಳಲಿಲ್ಲ ಅಂದ್ರೂ ಗೊತ್ತಾಗ್ತಿಲ್ಲ. ತೋರ್ಸ್ತಾ? ಹೆಂಗಾಗುದದು? ಮಾಸ್ಟರ್ ಪೀಸ್ ಟೀಚರ್. ನಾನು ಹೇಳುವ ಪೀಸ್ ಅಂತ ಹೊಡೆದೋಗಿದೆ. ಆ ಎಷ್ಟು ಲಾಸ್ಟ್ ಒನ್. ಈ ಮೂವಿ ಹೇಳಲೇಬೇಕು ನೀವು. ಎರಡು ಎರಡು ಕ್ಲೋಸ್. ಇದು ನಿಮ್ಗೆ ಟೈಗರ್ ಇದು.
Why? Why?
ಹಾ ಹಾ, ಜಾಗ್ವಾರ್ ಅಲ್ಲ, ಚಿರತೆ ಕರೆಕ್ಟ್. ಬಟ್ ಆದ್ರೆ ಇವೆರಡು.
ಕರಿ ಚಿರತೆ.
ಹಾ, ಕರೆಕ್ಟ್ ಆನ್ಸರ್. ನಿಮ್ ಫೇವ್ರೇಟ್ ಹೀರೋ ಯಾರು?
ಪುನೀತ್ ರಾಜ್ಕುಮಾರ್.
ದರ್ಶನ್ ಪುನೀತ್, wow, super. ಕರಿ ಚಿರತೆ. Thank you so much. But ಆದ್ರೆ ಒಂದೇ ಒಂದು ರಾಂಗ್ ಆಯ್ತು. ತುಂಬಾ thanks participate ಮಾಡಿ. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇದೇ ತರ ಚಾಲೆಂಜ್ ವಿಡಿಯೋಸ್ ನ ಕನ್ನಡದಲ್ಲಿ ನೋಡಕ್ಕೆ ನೀವು ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ನಿಮ್ ಕನ್ನಡ ಮೂವಿ ಸಾಂಗ್ ನ ಕೇಳೋ ಅಂತ ನಿಮ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗೋಣ, ಬಾಯ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.